ಸಖತ್ ಅಂದ್ರೆ ಸಖತ್ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರನ್ನೂ ನೋಡಿ ತುಂಬಾ ಖುಷಿ ಆಗ್ತಿದೆ. ನಂಗೋಸ್ಕರ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ತೀರಾ?
So pre release event February 16ಕ್ಕೆ cinema release ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾ ನೋಡಬೇಕು ಅಂತ ಕೇಳಿಕೊಳ್ತೀನಿ.
Okay, okay, thank you so much.
ಎಲ್ಲರಿಗೂ ನಮಸ್ಕಾರ.
ಇವಾಗ
And it's so nice to see Geetha on big screen. ಅವ್ರು ತುಂಬ ಚೆಂದ ಕಾಣ್ತಾರೆ and any role she takes up to the next level. ನಾನು ಈ ಸ್ಟೋರಿ ಕೇಳಿದಾಗ ನನ್ಗೆ ಒಂದೇ ಅನಿಸಿದ್ದು, ಅಷ್ಟು ಬ್ಯಾಡ್ ಟೈಲರ್ಸ್ ಇದ್ದಾರ ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಲಿಕ್ಕೆ? ಎಲ್ಲರೂ ನೋಡುವಂಥ ಮೂವಿದು. So I wish you all the best.
ನಮ್ಮ Ravike Prasanga ಒಂದು ಸೂಪರ್ ಡೂಪರ್ ಕ್ಯೂಟ್ ಸ್ಟೋರಿ, ಎಲ್ಲರೂ ಖುಷಿಯಿಂದ ಪ್ರೀತಿಯಿಂದ ನೋಡುವಂಥದ್ದು. Because ಅಲ್ಲಿ ಯಾವ ಒಂದು ಸಣ್ಣ ನಮ್ಮ ಹೆಣ್ಮಕ್ಳಿಗೆ ಈ ಬ್ಲೌಸ್ದು ಡೀಪ್ ನೆಕ್ಕು, ಆ ಕಟ್ಟೋದು, ಆ ಸ್ಟೈಲು, ಆ ಡಿಸೈನು ಯಾವ ಥರ ಕಿರಿಕಿರಿ ಉಂಟು ಮಾಡುತ್ತೆ, ಅದೇ ಥರ ಖುಷಿ ಉಂಟು ಮಾಡುತ್ತೆ, ಅದ್ರ ಬಗ್ಗೆ ಡೀಲ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಖುಷಿ ನೋಡೋದಕ್ಕೆ. Ravike Prasanga is going to be a super hit.
So ಇವತ್ತು ನಾವು best tailor ಆಫ್ ನಿಮ್ಮ ಊರಿನ best tailor ಯಾರು? ಸೊ ಈ ಒಂದು ಕಂಟೆಸ್ಟ್ ಅನ್ನು ಇವತ್ತು ಪ್ರೀ ಲಾಂಚ್ event ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೇವೆ. ಸೊ ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು 150 ಟೈಲರ್ ಗಳನ್ನು ಟೋಟಲ್ ಗುರುತಿಸ್ಕೊಳ್ಬೇಕು ಬೆಸ್ಟ್ ಟೈಲರ್ಸ್ ಅಂತ. ಅದರಲ್ಲಿ 10 ಜನರನ್ನು ಆಯ್ಕೆ ಮಾಡೋಣ ಅಂತ.
ಎರಡು ಕೈ ಮೇಲೆ ಎತ್ತಿ ಜೋರಾದ ಚಪ್ಪಾಳೆ ಇರಬೇಕು for this wonderful.
Thanks a lot, madam.
ಸಂಸಾರಾನೇ ಉಪ್ಪು ಹುಳಿ ಖಾರ ಸಿಹಿ ಕಹಿ, 108 ಮಂಡೆ ಬಿಸಿ ಡ್ರಾಮಾ ಗಮ್ಮತ್ತಿಲ್ಲಿ. ಹೊಸರಿ ತಪ್ಪು ಸ್ವರ ಅಪಸ್ವರ ಎನ್ನೋರಿಲ್ಲಿ, ಪ್ರೀತಿ ಗೀತಿ ಇತ್ಯಾದಿಯ ಲೆಕ್ಕಾಚಾರದಲ್ಲಿ. ಪ್ರೀತಿ ಚೂರು ಏರು ಪೇರು ಆದ್ರೂ ಲೈಫು ಬೋರು, ಬ್ರೇಕಿಂಗ್ ನ್ಯೂಸು ಜೋರು ಆದ್ರೂ ಪಾಪದ ಹಾಟು ಚೂರು. ಸಂಸಾರನೇ ಹಾಸ್ಯ ಲಾಸ್ಯದ ಪ್ರಸಂಗನೇ.
ರವಿ ರವಿ Ravike Prasanga, ಲವಲವಿಕೆಯ ನಟರಂಗ. ರವಿ ರವಿ Ravike Prasanga, ಜನಮನ ಸೆಳೆವ ಪ್ರಸಂಗ.
ಸೂಜಿಗೆ ದಾರ ದಾರಕ್ಕೆ ಸೂಜಿ ಬಲ್ಲವನೊಬ್ಬನೇ ಸೂತ್ರಧಾರ.
ಸೀರೆಗೂ ಉಂಟು ದಾರದ ನಂಟು, ಸಿಂಪಿಗ ಸಿಂಪ್ಲಿ ಜಾದುಗಾರ.
ರವಿ ರವಿ Ravike Prasanga, ಲವ ಲವಿಕೆಯ ನಟರಂಗ. ರವಿ ರವಿ Ravike Prasanga, ಜನಮನ ಸೆಳೆವ ಪ್ರಸಂಗ.